ಕನಕಪುರ :ಚಿಕ್ಕಮುದುವಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ಸಿನ ಕೆ.ಶಿವಣ್ಣ, ಉಪಾಧ್ಯಕ್ಷರಾಗಿ ಮಧುಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಪ್ರತಿ ಸ್ಥಾನಕ್ಕೆ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಮಂಜುನಾಥ್ ಘೋಷಿಸಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಸಂಘದ ಸಿಇಒ ಹರೀಶ್ ಕರ್ತವ್ಯ ನಿರ್ವಹಿಸಿದರು. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮುಖಂಡರುಗಳಾದ ಡಿ. ವೆಂಕಟೇಶಯ್ಯ, ಕೆ.ಎನ್. ದಿಲೀಪ್, ಕುಂತಿಕಲ್ ದೊಡ್ಡಿ ಬಸವರಾಜು, ಉದಾರಹಳ್ಳಿ ರಾಜಶೇಖರ್, ಹೊರಳಗಲ್ಲು ರಮೇಶ್, ಮೂರ್ತಿ, ಶಂಭುಲಿಂಗಯ್ಯ, ರಾಮಚಂದ್ರು, ಪ್ರಕಾಶ್, ಲಕ್ಷ್ಮಿಕಾಂತ್ ಸೇರಿದಂತೆ ಸಂಘದ ನಿರ್ದೇಶಕರು ಶುಭ ಕೋರಿದರು.
30ರವರೆಗೆ 5 ವರ್ಷಗಳ ಅವಧಿಗೆ ನಡೆದಿರ್ತಕ್ಕಂಥ ಈ ಚುನಾವಣೆಯಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸೋದ್ರ ಮುಖಾಂತರ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಿ.ಕೆ. ಸುರೇಶ್ರವರು, MLC ಅವರಾಗಿರ್ತಕ್ಕಂಥ ರವಿಯವರು ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಎಲ್ಲರ ಒಂದು ಸಹಕಾರದ ಮೇರೆಗೆ ಈ ಒಂದು ಚುನಾವಣೆಯಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಈ ಒಂದು ಸಮಯದಲ್ಲಿ ಈ ಒಂದು ಚುನಾವಣೆ ಅಧ್ಯಕ್ಷರದು ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೀತು. ಈ ಒಂದು ಅಧ್ಯಕ್ಷರಾಗಿ ಶಿವಣ್ಣ ಅವರು ಕೋನ್ಮಾನಹಳ್ಳಿ ಸಾಮಾನ್ಯ ಕ್ಷೇತ್ರದಿಂದಲೂ, ಹಾಗೆ ಸಾಲಗಾರ ಅಲ್ಲದ ಕ್ಷೇತ್ರದಿಂದ ಮಧುಕುಮಾರ್ ಅವರು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಸಹ ಅರ್ಜಿನ ಹಾಕಿರಲಿಲ್ಲ. ಈ ಒಂದು ಸಮಯದಲ್ಲಿ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗೆ ಏನು ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಹಕಾರವನ್ನು ಎಲ್ಲ ಸದಸ್ಯರುಗಳು ಸಹಿತ ಕೊಡ್ತಿದ್ದಾರೆ. ಈ ಒಂದು ಚುನಾವಣೆಗೆ ಸಹಕರಿಸ್ತಕ್ಕಂಥ ಎಲ್ಲ ಚಿಕ್ಕಮುದುವಾಡಿ ಮತ್ತು ಹಳ್ಳಿಮಾರ್ನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಸಹಕಾರ ಸಂಘದ ಸದಸ್ಯರುಗಳು ಹಾಗೂ ಎಲ್ಲ ಗ್ರಾಮಸ್ಥರುಗಳು ಸಹಿತ ಒಳ್ಳೆಯ ಒಂದು ಬೆಂಬಲವನ್ನು ನೀಡಿದ್ದಾರೆ. ಈ ಒಂದು ಬೆಂಬಲಕ್ಕೆ ನಾವೆಲ್ಲರೂ ಚಿರಋಣಿಗಳಾಗಿದ್ದೇವೆ. ಅವರೇನು ಆ ಒಂದು ಅಭಿವೃದ್ಧಿಯ ಆಸೆಯನ್ನು ಇಟ್ಕೊಂಡು ಈ ಒಂದು ಚುನಾವಣೆಯಲ್ಲಿ ನಮ್ಮನ್ನು ಬೆಂಬಲಿಸಿದರೆ ಅವರಿಗೆ ನಾವು ಹೃತ್ಪೂರ್ವಕವಾಗಿ ವಂದನೆಗಳನ್ನ ಅರ್ಪಿಸ್ತೇವೆ. ಅವರ ಒಂದು ಆಸೆಗೆ ನಾವು ಯಾವುದೇ ರೀತಿ ತಣ್ಣೀರನ್ನು ಎರಚದೆ ಅವರ ಒಂದು ಅಭಿವೃದ್ಧಿಯ ಬಗ್ಗೆ ಏನು ಯೋಚನೆ ಮಾಡಿದ್ದಾರೆ, ನಮಗೆ ಸಹಾಯ ಆಗುತ್ತೆ ಈ ಸೊಸೈಟಿಯಿಂದ ಅಂತೇಳಿ ಅಂದ್ಕೊಂಡಿದ್ದಾರೆ. ಅದಕ್ಕೆ ನಾವು ರೀಚ್ ಆಗಲಿಕ್ಕೆ ಪ್ರಯತ್ನ ಪಡ್ತೀವಿ. ಈಗಾಗಲೇ ನಮ್ಮಿಂದ ಕುರಿ ಲೋನ್ ಇರ್ಬೋದು, ಹಸುಗಳಿಗೆ ಲೋನ್ ಕೊಡ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಸಾಲ ಕೊಡ್ತಕ್ಕಂಥದ್ದು ನಾವೇನು ಸೊಸೈಟಿಗಳಿಗೆ. ಇನ್ನೊಂದು ಜೊತೆಗೆ ಬಂದು ಸ್ತ್ರೀಶಕ್ತಿ ಸಂಘಗಳಿಗೆ ಈಗಾಗಲೇ ನಾವು 10 ಲಕ್ಷದವರೆಗೂ ಸಹ ದುಡ್ಡು ಅಮೌಂಟನ್ನು ಸಾಲವನ್ನು ಮಂಜೂರು ಮಾಡಿದ್ದೀವಿ, ಕಟ್ಕೊಂಡು ಹೋಗ್ತಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಗಳಿಗೆ ಆದ್ಯತೆ ನೀಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಿ.ಕೆ. ಸುರೇಶ್ರವರು ಹೇಳಿದ್ದಾರೆ. ಪ್ರತಿಯೊಬ್ಬ ಮೆಂಬರು ಸಹಿತ ಒಬ್ಬರಿಗೆ 30 ಜನ ಟಾರ್ಗೆಟ್ ಕೊಟ್ಟು 30 ಜನಗಳಿಗೆ ಒಂದೊಂದು ಗ್ರೂಪ್ ಮಾಡಿ ಆ 30 ಗುಂಪುಗಳಿಗೆ ಸಾಲ ಕೊಡ್ತಕ್ಕಂಥದ್ದು, ಕುರಿ ಲೋನ್ ಕೊಡ್ತಕ್ಕಂಥದ್ದು, ಮೇಕೆಗೆ ಕುರಿ ಲೋನ್ ಇರ್ಬೋದು ಅಥವಾ ಹಸುಗಳಿಗೆ ಸಾಕಾಣಿಕೆ ಮಾಡ್ತಕ್ಕಂಥದ್ದಕ್ಕಿರ್ಬೋದು ಕೊಟ್ಟು ಅವರ ಒಂದು ಅಭಿವೃದ್ಧಿಗೆ, ಈ ಒಂದು ಕ್ಷೇತ್ರದ ಅಭಿವೃದ್ಧಿ, ಈ ಒಂದು ಜನಗಳ ಅಭಿವೃದ್ಧಿಗೆ ಸಹಕಾರವನ್ನು ನೀಡಬೇಕು ಅಂತ ಹೇಳಿದ್ದಾರೆ. ಅವರ ಒಂದು ಆದೇಶದ ಮೇರೆಗೆ, ಅವರ ಒಂದು ಚಿಂತನೆ ಮೇರೆಗೆ ನಾವೆಲ್ಲರೂ ಸಹಿತ ಕೈ ಜೋಡಿಸಿ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಈ ಒಂದು ಸೊಸೈಟಿನಲ್ಲಿ ಎಲ್ಲರೂ ಭದ್ರಾಗಿದ್ದೀವಿ ಅಂತೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರೂ ಗ್ರಾಮಸ್ಥರುಗಳಿಗೆ ಮತ್ತು ಸಹಕಾರ ಸಂಘದ ಸದಸ್ಯರುಗಳಿಗೆ ಅವ್ರಿಗೂ ಸಹಿತ ವಂದನೆಗಳನ್ನ ಹೇಳ್ತಾ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ 3% ಕೊಡ್ತಿದ್ದೀವಿ.
ಎರಡು ಎರಡು
ಅದಕ್ಕೆ ನಾವು ಮೊದಲೇನಾಗ್ತಾ ಇತ್ತು ಅಂತ ಅಂದರೆ ಬಡ್ಡಿನ ನಾವು ಕಟ್ಟಿಸ್ಕೊತಿರ್ಲಿಲ್ಲ. ಈಗೇನಾಗಿದೆ, ಯಡಿಯೂರಪ್ಪನವ್ರ ಕಾಲದಿಂದ ಈಚೆಗೆ ಏನಾಗ್ತು ಅಂತಂದರೆ ಬಡ್ಡಿನ ಸೇರಿಸಿ ಕಟ್ಟಿಸ್ಕೊತಿದ್ದೀವಿ. ಬಡ್ಡಿ ಸೇರಿಸಿ ಕಟ್ಟಿಸ್ಕೊಂಡು ಅವರ ಒಂದು ಸಂಘದ ಮುಕ್ತಾಯ ಆಗುತ್ತಲ್ಲ, ಮತ್ತೆ ದುಡ್ಡನ್ನು ಕಟ್ಟಾದ್ಮೇಲೆ ಆ ಒಂದು 3% ಏನಿತ್ತು ಆ ಅಮೌಂಟನ್ನು ನಾವು ಮತ್ತೆ ಸರ್ಕಾರದಿಂದ ನಮಗೆ ಬರುತ್ತೆ, BDCC bank ಮತ್ತು ಅಪೆಕ್ಸ್ ಬ್ಯಾಂಕ್ ಇದರಿಂದ ಮತ್ತು ನಾವು ಅದನ್ನು ಅವರಿಗೆ ಅಕೌಂಟ್ಗೆ ಡೈರೆಕ್ಟಾಗಿ ಹೋಗುತ್ತೆ, ನಮಗೇನು ಬರಲ್ಲ, ಅದು ಅವ್ರ ಅಕೌಂಟ್ಗೆ ಏನು ಸಂಘದ ಕಾರ್ಯದರ್ಶಿ ಮತ್ತು ಅಧ್ಯಕ್ಷ ಇರ್ತಾರೆ ಅವ್ರ ಅಕೌಂಟ್ಗೆ ಡೈರೆಕ್ಟಾಗಿ ಹೋಗುತ್ತೆ. ಈಗ 10 ಲಕ್ಷದವರೆಗೆ 6% ಏನೋ ಇದೆ, 6% ಅಮೌಂಟನ್ನು ಅವ್ರು ಕಟ್ಟಾದ್ಮೇಲೆ ಮತ್ತೆ ನಾವು ಅವ್ರಿಗೆ 6% ಅವ್ರ ಅಕೌಂಟ್ಗೆ ಹೋಗುತ್ತೆ, ಲಾಸ್ಟ್ನಲ್ಲಿ ತಗೊಳ್ತಿದ್ದಾರೆ. ನಾವೇನು ಈಗ ಕೊಟ್ಟಿದ್ದೀವಿ ಎಲ್ರಿಗೂ 10-10 ಲಕ್ಷನೇ ಕೊಟ್ಟಿದ್ದೀವಿ, ಎಲ್ಲರೂ ಚೆನ್ನಾಗಿ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಈಗ ಮತ್ತೆ ಈಗ ಕೊಡಲಿಕ್ಕೆ ರೆಡಿ ಇದ್ದಾರೆ.
ಈಗ ಕೇಳ್ತಾವ್ರು ಅದನ್ನ ಬಡ್ಡಿ, ಇದು ಬಡ್ಡಿ ಬರಲ್ಲ ಅಂತ ಕೇಳ್ತಾ ಇದ್ದಾರೆ ಎಲ್ಲ. 10 ಲಕ್ಷ ತಗೊಂಡಿದ್ದಾರೆ ಲೋನು ಅಂತ ಕೇಳ್ತಾರೆ, ಕ್ಲಿಯರ್ ಆಗಬೇಕು.
ಅದು ಕ್ಲಿಯರ್ ಆಗಬೇಕು. ಕ್ಲಿಯರ್ ಆಗಬೇಕಾದ್ರೆ ಇವರು ಬಡ್ಡಿ ಸೇರ್ಸಿ ಕಟ್ಟಿರ್ತಾರಲ್ಲ, ಮತ್ತೆ ಅಮೌಂಟನ್ನು ವಾಪಸ್ ಕೊಡ್ತಾರೆ.
ಹ್ಞೂ, ಹೌದು.
ಅವರ ಸಂಘ ಪೂರ್ತಿ ಅಮೌಂಟನ್ನು ಕಟ್ಟಿ ಕ್ಲಿಯರ್ ಆಗಬೇಕು. ಆ ಕ್ಲಿಯರ್ ಆದಮೇಲೆ ಅವ್ರಿಗೆ ಬಡ್ಡಿ ಅವ್ರ ಅಕೌಂಟ್ಗೆ ಹೋಗುತ್ತೆ, ನಮ್ಮ ಅಕೌಂಟ್ಗೆ ಅದು ಇಲ್ಲಿ ಸೊಸೈಟಿ ಅಕೌಂಟ್ಗೆ ಬರಲ್ಲ, ಆ ಸಂಘದ ಅಕೌಂಟ್ಗೆ ಹೋಗುತ್ತೆ. ಅದರಿಂದ ಸರ್ಕಾರದ್ದು ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಬಂದ ತಕ್ಷಣ ಇದು ಮಾಡಿದ್ದೀವಿ. ಈಗ ನಮ್ಮ ಸೊಸೈಟಿನಲ್ಲೂ ಸಹ ಈಗ ಸಹಕಾರ ಸಹ ಮೊನ್ನೆ ಇನ್ನೂ ಒಂದಷ್ಟಿದೆ, ಈಗ ಮಾರ್ಚ್ ಎಂಡ್ ಆದ ತಕ್ಷಣವೇ ಇನ್ನೊಂದಷ್ಟು ಸಾಲನ ಕೊಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡಿ. ಈಗಾಗಲೇ ಕುರಿ ಲೋನ್ಗೂ ಸಹಿತ ನಮ್ಮಲ್ಲಿ ಒಬ್ರಿಗಾಗಲೇ ಸ್ಯಾಂಕ್ಷನ್ ಆಗಿದೆ, ಕೊಡಬೇಕಾಗಿತ್ತು. ಇದನ್ನು ಇನ್ನೊಂದು 10-15 ದಿವಸದಲ್ಲಿ ಅಕೌಂಟ್ ಬದಲಾವಣೆ ಆದಮೇಲೆ ಅವರಿಗೆ ಕೆಂಚಪ್ಪ ಅಂತೇಳಿ ಇದೇ ಊರಿನವರು, ಅವರಿಗೆ ಮಂಜೂರಾಗಿದೆ, ಅದು ಕೊಡ್ತಾ ಇದ್ವಿ.
ಅದೇ ಕೇಳ್ತಾವ್ರೆ ಅಲ್ಲಿ ಬಂದು ಇವ್ರು ಕೇಳಿದ್ರು, ಈಗ ಬಂದು ಚೆಕ್.
ಲಕ್ಷದವರೆಗೆ 0% ಅಲ್ಲ, ನಮ್ಮಲ್ಲಿ 2 ಲಕ್ಷನೇ ಹೈಯೆಸ್ಟ್ ಕೊಟ್ಟಿರೋದು. ಇನ್ನು ಮುಂದೆ ಕೊಟ್ಟು 0% ಇರೋದೇ ಅದು. ಈ ಸಂಘಗಳು ಕೊಟ್ಟಿರೋದ್ರಲ್ಲಿ ಅದನ್ನು ಇಂಟ್ರೆಸ್ಟ್ ಅವೆಲ್ಲ ಅವ್ರಿಗೆ ಸಂಘಕ್ಕೆ ವಾಪಸ್ ಹಾಕ್ತೀವಿ ಅಂತ ಹೇಳಿ ಅದಾಗಿದೆ.
ಈಗಾಗಲೇ 2ನೇ ತಾರೀಕು 2/3/2025ರಲ್ಲಿ ಎಲೆಕ್ಷನ್ ನಡೀತು. ಈಗ ನಮ್ಮ ಪರಿಷತ್ತಿಗೆ ಸೊಸೈಟಿಗೆ ಎಲ್ಲ 12 ಜನ ಸದಸ್ಯರುಗಳು ಈಗ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಲೆಕ್ಷನಲ್ಲಿ ಒಳ್ಳೆ ಲೀಡ್ ತೊಗೊಂಡು ಗೆದ್ದಿದ್ದಾರೆ. ಅದಕ್ಕೋಸ್ಕರ ಸಹಕಾರ ಕೊಟ್ಟಿರೋರು ನಮ್ಮ ಚಿಕ್ಕಮುದುವಾಡಿ ಗ್ರಾಮದ ಚಿಕ್ಕಮುದುವಾಡಿ ಪಂಚಾಯಿತಿ ಮತ್ತು ಹಳ್ಳಿಮಳ್ಳಿ ಪಂಚಾಯಿತಿ ಎಲ್ಲ ನಮ್ಮ ಸಾಲಗಾರರಿರ್ಬೋದು ಮತ್ತು ಸಾಲಗಾರರಲ್ಲಿ ಆಗದೇ ಇರ್ಬೋದು, ಎಲ್ಲರೂ ಭಾಳ ಸಹಕಾರ ಕೊಟ್ಟು ಓಟ್ ಹಾಕಿ ಭಾಳ ಎಲ್ಲರೂ ಒಳ್ಳೆ ಲೀಡಲ್ಲಿ ಗೆದ್ದಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಹೃತ್ಪೂರ್ವಕ ನಾನು ವಂದನೆಯನ್ನು ಅರ್ಪಿಸ್ತೀನಿ. ಮತ್ತು ಡಿ.ಕೆ. ಸುರೇಶ್ ಅವರು ನಿನ್ನೆ ಮಾತಾಡಿದ್ದಾರೆ. ಅದೆಲ್ಲ ನಿನ್ನೆ ನೆಕ್ಸ್ಟು ಏನು ಮಾಡಬೇಕು ಅಂತ ಹೇಳಿದ್ರು ಅವರು. ನಮ್ಮ ಇವರು ವೆಂಕಟೇಶ್ ಅವರು ಹೇಳಿದ್ರು. ಅದಕ್ಕೆ ಅದು 30 ಜನ ಏನು ಗ್ರೂಪ್ ಮಾಡಿ ಅದನ್ನು ಇದು ಮಾಡಿ ಮುಂದಕ್ಕೆ ನೀವು ಏನು ನಿಮ್ಮ ಸೊಸೈಟಿ ಬೆಳೆಸಬೇಕು, ಅದನ್ನು ಪ್ರಯತ್ನ ಮಾಡಬೇಕು. ಇಲ್ಲ ಅಂತಂದರೆ ಯಾರು ಬಡವ ಯಾರು ರಿನ್ಯೂವಲ್ ಮಾಡಿ ಯಾರು ಮಾಡ್ತಾರೆ ಅವ್ರಿಗೆ ಮಾಡಿ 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 ಕೊಟ್ಟು ನೀವು ಇದು ಮಾಡಿಬಿಟ್ಟಿದ್ರಿ. ಅದಕ್ಕೋಸ್ಕರ ಬೇರೆ ಹೊಸದಾಗೆ ಬಡವ್ರಿಗೆ, ಈ ಕುರಿ ಸಾಕೋರ್ಗಾಗಲಿ, ಈಗ ಹಸು ಮೇಕೆ ಆಗಲಿ, ಯಾರು ಅವ್ರಿಗೆ ಸಹಾಯ ಇದು ನೀವು ಕೂಡ ಕೊಡಿಸ್ಬೇಕು ಅಂತ ಹೇಳಿದ್ದಾರೆ. ದಯವಿಟ್ಟು ಅದನ್ನು ಸಹಕಾರ ಮಾಡಿ ನಾವು ಇನ್ನು ಮುಂದೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಈ ಬಾರಿ ಗೆದ್ದು ನಮ್ಮ ಸಂಘಕ್ಕೆ ಅಧ್ಯಕ್ಷರಾದಂಥ ಶಿವಣ್ಣ ಅವರಿಗೆ ಮತ್ತು ಉಪಾಧ್ಯಕ್ಷರಾದಂಥ ಮಧುರ್ ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ. ವೆಂಕಟೇಶಣ್ಣ ಅವರು ಇವರಿಗೆಲ್ಲ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಮುಂದಕ್ಕೆಲ್ಲ ನಾವು ನೋಡೋಣ, ಎಲ್ಲ ಪ್ರಯತ್ನ ಮಾಡಿ ಎಲ್ಲ ಕಲ್ತ್ಕೊಳ್ಳೋಣ, ಮಾತಾಡೋದು.
ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರ ಆಯ್ಕೆ, ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆ ಇತ್ತು.
ಅಧ್ಯಕ್ಷರಾಗಿ.
ಅದರಲ್ಲಿ ನಮ್ಮ ಹಿರಿಯರಾದ ಕೆ ಶಿವಣ್ಣ ಅವ್ರನ್ನ ಅಧ್ಯಕ್ಷರನ್ನಾಗಿ ಮತ್ತು ನಮ್ಮ ಯೂತ್ ಕಾಂಗ್ರೆಸ್ ಈಗ ಇವ್ರನ್ನ ಮಧುಕುಮಾರ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವು 12 ಜನ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದೀವಿ.
ಆಯ್ಕೆ ಆಗಿದೆ.
ಎಲ್ಲರೂ ಒಮ್ಮತದಿಂದ ನಾವು ಇವರಿಬ್ಬರನ್ನ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ 5 ವರ್ಷ ನಮ್ಮ ಕೈಲಾದಷ್ಟು ನಮ್ಮ ಡಿ.ಕೆ. ಸುರೇಶ್ ಅವರು ಒಂದು ಪ್ರತಿಯೊಬ್ಬ ನಿರ್ದೇಶಕರಿಗೆ 30 ಟಾರ್ಗೆಟ್ ಕೊಟ್ಟಿದ್ದಾರೆ ಸಾಲ ವಿತರಣೆ ಮಾಡ್ಸೋಕ್ಕೆ. ಅದಕ್ಕೆಲ್ಲ ಅವನ್ನೆಲ್ಲ ನಮ್ಮ ಕೈಲಾದಷ್ಟು ಮಾಡಿ ಎಲ್ಲಾನು ಮಾಡ್ಕೊಡೋಕೆ ಪ್ರಯತ್ನ ಮಾಡಿ ಸೊಸೈಟಿಯನ್ನು ಸಾಕಷ್ಟು ಅಭಿವೃದ್ಧಿಪಡಿಸೋಕೆ ಪ್ರಯತ್ನ ಮಾಡ್ತೀವಿ.
ಇಲ್ಲ, ಬರ್ರಿ, ಬಂದ್ರಿ, ಹೋಗುವ ಬರ್ರಿ.